ಕಟೀಲು ಶ್ರೀ ದುರ್ಗಾ ಪರಮೇಶ್ವರಿ ದಶಾವತಾರ ಯಕ್ಷಗಾನ ಮಂಡಳಿ ಪುರಾತನವಾದ ಒಂದು ಯಕ್ಷಗಾನ ಮಂಡಳಿ. ಕಟೀಲಿನ ದುರ್ಗಾ ಪರಮೇಶ್ವರಿ ದೇವಸ್ಥಾನದ ವತಿಯಿಂದ ನಡೆಸಿಕೊಂಡು ಬರೆದಿರುವಂಥ ಈ ಯಕ್ಷಗಾನ ಮಂಡಳಿ ಸೇವೆ ಆಟ ಆಗಿ ಇವತ್ತು ಲಕ್ಷಾಂತರ ಭಕ್ತಾದಿಗಳು ಇದನ್ನು ನಡೆಸ್ಕೊಂಡು ಬರ್ತಾ ಇದ್ದಾರೆ. ಈವರೆಗೆ ಆರು ಮೇಳಗಳು ಇದ್ದು ಭಕ್ತರು ಜಾಸ್ತಿ ಆಗುತ್ತಾ ಇದ್ದದ್ರಿಂದ ಇವತ್ತು ಯಕ್ಷಗಾನ ತುಂಬ ವರ್ಷಗಳ ಕಾಲ ಬುಕ್ ಮಾಡಿದ್ದು ಪೆಂಡಿಂಗ್ ಇದೆ. ಇದನ್ನೆಲ್ಲ ಮನಗಂಡು ಆಡಳಿತ ಮಂಡಳಿಯು ಏಳನೆಯ ಮೇಳವನ್ನು ಇವತ್ತು ಹೊರಡಿಸಲಿಕ್ಕೆ ನಿರ್ಧಾರವನ್ನು ಮಾಡಿ ಇನ್ನು ಕೆಲವೇ ದಿನಗಳಲ್ಲಿ ಇವತ್ತು ಏಳನೇ ಮೇಳವು ಹೊರಡಲಿಕ್ಕಿದೆ. ಈ ಮೇಳವು ನಮ್ಮ ಭಕ್ತರಿಗೆ ಒಂದು ಉಪಯೋಗ ಆಗಲಿ. ಎಲ್ಲ ಎಷ್ಟು ಜನ ಇನ್ನು ಹಲವಾರು ಜನ ಬೇಡಿಕೆ ಇಟ್ಟಿದ್ದಾರೆ ಯಕ್ಷಗಾನ ಮಾಡಲಿಕ್ಕೋಸ್ಕರ, ಅದೆಲ್ಲ ನೆರವೇರಲಿ. ಇವತ್ತು ಯಕ್ಷಗಾನ ಆಡಿಸೋದ್ರಿಂದ ಇವತ್ತು ದುರ್ಗಾ ಪರಮೇಶ್ವರಿ ಒಲಿದು ಅವರಿಗೆ ಒಳ್ಳೆಯದು ಮಾಡಿದ ಒಂದು ನಂಬಿಕೆ ಇದ್ದದ್ರಿಂದ ಇವತ್ತು ಬೇಡಿಕೆಯು ಜಾಸ್ತಿ ಆಗ್ತಾ ಇದೆ. ಆದ್ದರಿಂದ ಇವತ್ತು ಆಡಳಿತ ಮಂಡಳಿ ನಿರ್ಧಾರವು ತುಂಬ ಒಳ್ಳೆಯ ನಿರ್ಧಾರ. ಹಾಗೆ ಇದು ಯಶಸ್ವಿ ಆಗಲಿ, ನಿರ್ವಿಘ್ನವಾಗಿ ನಾಳ್ದು ಎಲ್ಲ ಮೇಳಗಳು ಹೊರಟು ಎಲ್ಲರ ಭಕ್ತರ ಏನು ಆಸೆ ಇದೆ ಅದೆಲ್ಲ ಈಡೇರಲಿ ಅಂತ ನಾನು ಕೇಳ್ಕೊಳ್ತಾ ಇದ್ದೇನೆ. ಎಲ್ಲರಿಗೂ ಶುಭವಾಗಲಿ.